ಆತ್ಮೀಯರೇ, ನಿಮಗೆಲ್ಲ ಅತ್ಯಂತ ಹೃದಯವಾದಂತಹ ಅಭಿನಂದನಪೂರ್ವಕವಾದಂತಹ ಸ್ವಾಗತ. ಇವತ್ತಿನ ದಿವಸ ನಮ್ಮ ಸಮಾಜದ ಹಿರಿಯರು, ಗೌರವಾನ್ವಿತರು, ಪೂಜ್ಯರು ಅಂತ ಅನೇಕ ಜನರಲ್ಲಿ ಅತ್ಯಂತ ಶ್ರೇಷ್ಠತೆಯನ್ನು ಪಡೆದಿರುವಂತಹ ಇಬ್ಬರು ಗೌರವಾನ್ವಿತರ ಬಗ್ಗೆ ಕೆಲವು ಮಾತುಗಳನ್ನು ನನಗನ್ನಿಸಿದ್ದನ್ನು ತಮ್ಮೊಡನೆ ಹಂಚಿಕೊಳ್ಳೋಣ ಅಂತ. ಕೆಲ ದಿನಗಳ ಹಿಂದೆ ಸರಸಂಘ ಚಾಲಕರು, ಆರ್ ಎಸ್ ಎಸ್ ಅಂತ ಏನು ಹೇಳ್ತೀವಿ, ಇದರ ಪ್ರಮುಖರಾದಂತಹ ಪೂಜ್ಯ ಭಾಗವತ್ಜಿಯವರು ಒಂದು ಮಾತು ಹೇಳಿದ್ರು. ಈ ಮಸೀದಿ ಮಂದಿರಗಳ ಒಂದು ವಿವಾದ ಏನು ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಹೇಳ್ತಾ ಇದೆ, ಅದನ್ನು ಕುರಿತು ಅವರು ಹೇಳಿದ ಮಾತಿಗೆ ರಾಮಾನಂದಿ ಪಂಥದ ಅತ್ಯಂತ ಪೂಜ್ಯರಾದಂತಹ ಶ್ರೇಷ್ಠ ವಿದ್ವಾಂಸರೂ ಆಗಿರುವಂತಹ ಆಚಾರ್ಯ ರಾಮಭದ್ರರು ಏನು ಹೇಳಿದ್ರು ಅನ್ನೋದನ್ನು ಮೊದಲು ನೋಡಿಬಿಡಿ.
ये मोहन भागवत का व्यक्तिगत बयान हो सकता है, ये सबका बयान नहीं है। हिंदू धर्म की व्यवस्था के लिए वो तो नहीं ठेकेदार है। हिंदू धर्म की व्यवस्था हिंदू धर्म के आचार्यों के लिए हाथ में है, उनके हाथ में नहीं। वो किसी एक संगठन के प्रमुख हो सकते हैं, हिंदू धर्म के प्रमुख वो नहीं है कि उनकी बात हम मानते रहें। वो हमारे अनुशासक नहीं हैं, हम उनके अनुशासक हैं।
ನೋಡಿದ್ರಲ್ಲ, ಆಚಾರ್ಯರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಈಗ ಈ ಹಿಂದೂ ಸಮಾಜ ಅನ್ನೋದಿದೆಯಲ್ಲ, ಇದು ಯಾವುದೇ ವ್ಯಕ್ತಿಗಿಂತ, ಯಾವುದೇ ಸಂಘ ಸಂಸ್ಥೆಗಿಂತ ತುಂಬ ದೊಡ್ಡದು. ಅದಕ್ಕೆ ತನ್ನದೇ ಆದಂತಹ ಪರಂಪರೆ ಇದೆ, ಶ್ರೇಷ್ಠವಾದಂತಹ ಇತಿಹಾಸ ಇದೆ, ಪರಾಕ್ರಮವನ್ನು ಮೆರೆದಿದೆ. ಅದೆಲ್ಲವನ್ನು ಮರೆಸಿ ಇವತ್ತಿನ ದಿವಸ ಅದು ಬೇಡ ಇದು ಬೇಡ ಅಂತ ಹೇಳೋದಕ್ಕೆ ನಾವು ಯಾರು ನೀವು ಯಾರು ಅಂತ ಕೇಳ್ತಾ ಇದ್ದಾರೆ ಅವರು. ಜೊತೆಗೆ ಬಹಳ ತೀವ್ರವಾಗಿ ಪ್ರತಿಕ್ರಿಯಿಸ್ತಾ ಅವ್ರು ಹೇಳ್ತಾರೆ, ಸರಸಂಘ ಚಾಲಕರು ಏನು ಗುತ್ತಿಗೆ ಹಿಡಿದಿದ್ದಾರಾ ಹಿಂದೂ ಸಮಾಜದ ಆಗುಹೋಗುಗಳನ್ನು ನೋಡ್ಕೊಳ್ಳೋದಕ್ಕೆ, ಅದನ್ನು ಕಾಪಾಡೋದಕ್ಕೆ ಅಂತ ಕೇಳ್ತಾರೆ. ಇದು ಯಾತಕ್ಕೆ ಹೀಗೆ ಹೇಳಿದ್ರು ಅವರಂತಂದರೆ, ಸರಸಂಘ ಚಾಲಕರು ಒಂದು ಮಾತು ಹೇಳ್ತಾರೆ, ಪ್ರತಿಯೊಂದು ಮಸೀದಿಯನ್ನು ಅಗೀತಾ ಅದರಲ್ಲಿ ಮಂದಿರವನ್ನು ಹುಡುಕೋದು, ಶಿವಲಿಂಗಕ್ಕೋಸ್ಕರ ನಾವು ತಡ್ಕಾಡೋದು ಬೇಕಿಲ್ಲ ಅನ್ನೋ ರೀತಿಯಲ್ಲಿ ಅವರು ಮಾತನ್ನು ಹೇಳಿದ್ರು. ಇದು ಸುಮ್ಮನೆ ಒಂದು ಮಾತಲ್ಲ, ಇದಕ್ಕೆ ತುಂಬ ದೊಡ್ಡ ಹಿನ್ನೆಲೆ ಇದೆ. ಇಡೀ ಭಾರತೀಯ ಇತಿಹಾಸನೇ ಇದರ ಮುಂದೆ ಬಿದ್ದಿದೆ.
ಇಡೀ ಇಸ್ಲಾಮಿಕ್ ದಾಳಿ ಏನಾಗಿದೆ ನಮ್ಮಲ್ಲಿ ಅದನ್ನು ಕುರಿತು ಹೇಳಿದಂತಹ ಮಾತಾಗಿದೆ. ಇತ್ತೀಚೆಗೆ ಸಂಭಲ್, ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದಂತಹ ಈ ಒಂದು ಗಲಭೆಯನ್ನು ನಾವು ನೋಡಿದ್ದೀವಿ. ಅದರ ಜೊತೆಗೆ ನಮಗೆ ಎಲ್ಲರಿಗೂ ತುಂಬ ಚೆನ್ನಾಗೇ ತಿಳಿದಿರುವಂಥದ್ದು ರಾಮಮಂದಿರದ ಹೋರಾಟ. ಒಂದು ರಾಮಮಂದಿರವನ್ನು ಪಡ್ಕೊಳ್ಳೋದಕ್ಕೆ ನಾವು ಯಾರನ್ನು ನಾವು ಮರ್ಯಾದಾ ಪುರುಷೋತ್ತಮ, ರಾಷ್ಟ್ರಪುರುಷ, ನಮ್ಮ ದೇವರು ಅಂತ ಹೇಳ್ತೀವೋ ಅಂಥ ರಾಮಮಂದಿರ ಒಂದನ್ನು ಪಡ್ಕೊಳ್ಳೋದಕ್ಕೆ ಐನೂರು ವರ್ಷಗಳ ಹೋರಾಟ, ಲಕ್ಷಾಂತರ ಜನರ ಸಾವು, ನಮ್ಮದೇ ಆದಂತಹ ಈ ರಾಜಕೀಯ ದುಷ್ಟರು ನೂರಾರು ಜನರನ್ನು ಗುಂಡಿಟ್ಟು ಕೊಂದಿದ್ದು, ಎಂಥ ಒಂದು ಹಿಂಸೆ ನಡೀತು, ಎಂಥ ಒಂದು ಅನ್ಯಾಯಗಳು ನಡೀತು, ಅಪಚಾರಗಳು ನಡೀತು, ಅಪಸವ್ಯಗಳು ನಡೀತು, ಅತ್ಯಾಚಾರ ಮಾಡಿದ್ರು ನಮ್ಮವರೇ ನಮ್ಮವ್ರ ಮೇಲೆ. ಇಂಥ ಒಂದು ಇತಿಹಾಸ ಇರೋವಾಗ ಎಲ್ಲದನ್ನು ಮರ್ತು ಬಿಡಿ, ನಿಮ್ಮ ಪಾಡಿಗೆ ನೀವಿರಿ, ಮಂದಿರ ಮಸೀದಿ ಅಂತ ಇನ್ಮೇಲೆ ಕೆದ್ಕೋದು ಬೇಡ ಅಂತ ಹೇಳಿದ್ರೆ ಬಹುಶಃ ಸ್ವಲ್ಪ ಇತಿಹಾಸವನ್ನು ತುಂಬ ಹಾರ್ದವಾಗಿ ಓದ್ಕೊಂಡಿರೋರಿಗೆ, ಅಸ್ಮಿತೆ ಇರೋರಿಗೆ, ಆ ಭಾವನೆ ಗೌರವ ಇನ್ನೊನ್ನು ಇನ್ನೂ ಉಳಿಸ್ಕೊಂಡಿರೋವಂಥವ್ರಿಗೆ ಇದು ಅರಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ನಿಮಗೆ ಈಗ ಅವರ ರಾಮಭದ್ರಾಚಾರ್ಯರು ಹೇಳಿದ ಮಾತು ಕೇಳಿಸಿದೆ. ಏನಂದರೆ ಅವರು ಎರಡು ವಿಚಾರಗಳನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇತಿಹಾಸ ಇರೋದು ಮರೆಯೋದಕ್ಕಲ್ಲ, ಇತಿಹಾಸದಿಂದ ಪಾಠ ಕಲಿಯೋದಕ್ಕೆ ಅನ್ನೋದು ಒಂದು. ಎರಡನೇದಾಗಿ ಈ ಪರಂಪರೆ ಇದೆಯಲ್ಲ, ನಮ್ಮ ಧರೋಹರ್ ಅಂತ ಅವ್ರು ಹೇಳ್ತಾರೆ, ನಮ್ಮ ಈ ಪರಂಪರೆ ಇದು ಪರಾಕ್ರಮದ ಪರಂಪರೆ. ಇದನ್ನೆಲ್ಲ ಪೂರ್ತಿ ಮರೆತು ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ದುಬಿಡೋದು ಅನ್ನೋದು ಸಾಧ್ಯವಿಲ್ಲ. ಅದರಿಂದ ಮಾ ಪೂಜ್ಯ ಭಾಗವತ್ಜಿಯವರು ಏನು ಹೇಳಿದ್ದಾರೆ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಇಡೀ ಹಿಂದೂ ಸಮಾಜದ ಅಭಿಪ್ರಾಯ ಅದಲ್ಲ. ನಾನು ಅವರ ಮಾತನ್ನು ಒಪ್ಪೋದಿಲ್ಲ, ಅವರೇನು ಗುತ್ತಿಗೆ ಹಿಡಿದಿಲ್ಲ ಸಮಾಜವನ್ನು ಕಾಪಾಡೋದಕ್ಕೆ ಅಂತ ಒಂದು ಮಾತನ್ನು ಹೇಳಿದ್ರು. ಇದು ತುಂಬ ಸರಿಯಾದಂತಹ ಪ್ರತಿಕ್ರಿಯೆ ಅಂತ ಅನೇಕರಿಗೆ ಅನಿಸಿದೆ. ನೋಡಿ, ಇದಕ್ಕೆ ಒಂದು ಸಮರ್ಥನೆಯಾಗಿ ನಾನು ಒಂದು ಸಂದರ್ಶನವನ್ನು ಜ್ಞಾಪಿಸ್ಕೊಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಹಿಂದೆ ನಮ್ಮ ಅತ್ಯಂತ ನೆಚ್ಚಿನ ಪ್ರಧಾನಿಗಳಾದಂಥ ವಾಜಪೇಯಿ ಅವರನ್ನು ಈ ಜಾವೇದ್ ಅಖ್ತರ್ ಅವರು ಒಂದು ಸಂದರ್ಶನ ಮಾಡಿದರು. ಅದರಲ್ಲಿ ಇದೇ ಮಾತನ್ನು ಕೇಳಿದರು, ಏನು R S S B J ಪಿನೇ ಹಿಂದೂ ಪ್ರಮುಖರ ಹಿಂದೂ ಇದನ್ನು ಏನು ಸತ್ವವನ್ನು ಕಾಪಾಡೋದಕ್ಕೆ ನಿಂತಿದೆಯಾ ಅಂತ. ಅದಕ್ಕೆ ವಾಜಪೇಯಿ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ನೋಡಿ, R S S, B J P ಇವೆಲ್ಲ ನಿನ್ನೆ ಮೊನ್ನೆ ಬಂದಿದ್ದು. ಈ ಹಿಂದೂ ಸಮಾಜ ಅನ್ನೋದು ಸಹಸ್ರಾರು ವರ್ಷಗಳಿಂದ ಇರುವಂಥದ್ದು. ಇದು ತುಂಬ ದೊಡ್ಡದು, ತುಂಬ ಹಳೆಯದು, ತುಂಬ ಪ್ರಾಚೀನ ಕಾಲದ್ದು, ಸತ್ವಯುತವಾಗಿರುವಂಥದ್ದು. ಈ ಸಂಘ ಸಂಸ್ಥೆಗಳು ಏನಿದೆ ನಾವು ಹೇಳ್ಕೊಳ್ತಾ ಇರೋದು, ಇವೆಲ್ಲ ನಿನ್ನೆ ಮೊನ್ನೆದು. ಯಾವುದೋ ಒಂದು ಸಂಘ ಸಂಸ್ಥೆ ಅಥವಾ ಒಂದು ದೊಡ್ಡ ವ್ಯಕ್ತಿ ಅದಕ್ಕೆ ಸಮರ್ಥನೆ ನೀಡಬಹುದು, ಒಂದು ಮಾರ್ಗದರ್ಶನ ಕೊಡಬಹುದು. ಆದರೆ ಇಡೀ ಸಮಾಜದಲ್ಲಿ ಆ ಸತ್ವ ಇಲ್ಲದಿದ್ದರೆ, ಅದು ಮೇಲೆ ಬರದೇ ಇದ್ದರೆ, ನಾನು ಇದನ್ನು ಮಾಡಬೇಕು, ಇದು ನಮ್ದು ಆಗಬೇಕು ಅನ್ನೋ ಒಂದು ಅವರ ಕಳಕಳಿ ಇಲ್ಲದೇ ಇದ್ದರೆ ಅದು ಖಂಡಿತ ಸಾಧ್ಯವಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗುತ್ತೆ. ವಾಜಪೇಯಿಯವರು ಅದನ್ನೇ ಹೇಳಿದ್ರು. ಅವರು ಜಾವೇದ್ ಅಖ್ತರ್ಗೆ ಉತ್ತರ ಕೊಡ್ತಾ ಹೇಳ್ತಾರೆ, ಈ ಸೆಕ್ಯುಲರ್ ಅಂತೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ, ಅಂದರೆ ಸಹಬಾಳ್ವೆ, ಸೌಹಾರ್ದ, ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಹೋಗುವಂತಹ ಈ ಒಂದು ಹಿರಿತನ ಅಂತ ಏನಿದೆ ನಮ್ಮ ಈ ಸಮಾಜದಲ್ಲಿ, ಇದು ಅತ್ಯಂತ ಪ್ರಾಚೀನ ಕಾಲದ್ದು, ಅದು ಹಿಂದೂ ಸಮಾಜಕ್ಕೆ ಸೇರಿದ್ದು. R S S, B J P ಎಲ್ಲ ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ ಅಂತ ಹೇಳಿದ್ರು. ಇದು ಸತ್ಯವಾದಂಥ ಮಾತು. ವಾಜಪೇಯಿ ಅವರು ಏನು ಹೇಳಿದ್ರು ಅದು ತುಂಬ ಸತ್ಯವಾದಂಥ ಮಾತು. ಈಗ ನೋಡಿ, ನನಗನ್ನಿಸ್ತು ಪೂಜ್ಯ ಭಾಗವತ್ಜಿಯವರು ಏನು ಹೇಳಿದ್ರು ಅದು ಒಂಥರ ಸೌಮ್ಯವಾಗಿ ಈ ರಾಹುಲ್ ಗಾಂಧಿ ಏನು ಉಗ್ರವಾಗಿ ತೀವ್ರವಾಗಿ ಟೀಕೆ ಮಾಡ್ತಿದ್ದಾನೆ ಅದನ್ನೇ ಹೇಳಿದಾಗ ಆಯ್ತಾ ಅಂತ ಅನ್ನಿಸ್ತಾ ಇದೆ. ಈ ರಾಹುಲ್ ಗಾಂಧಿ ಅವರು ಎಲ್ ಒ ಪಿ ಆದಷ್ಟು ದಿವಸದಿಂದ, ಅದಕ್ಕೆ ಮೊದಲು ಮಾತಾಡ್ತಾ ಇದ್ರು, ಆದರೆ ಇವಾಗ ಬಹಳ ಅಧಿಕಾರಯುತ ವಾಣಿಯಲ್ಲಿ ಮಾತಾಡ್ತಾ ಇದ್ದಾರೆ. ಜೊತೆಗೆ ಸಂಸತ್ತಲ್ಲೇ ನಿಂತ್ಕೊಂಡು ಎದೆ ತಟ್ಕೊಂಡು, ಅದು ಅವ್ರ ಸ್ಪೀಕರ್ನು ನೋಡೋದಿಲ್ಲ, ಲೋಕಸಭಾ ಸ್ಪೀಕರ್ ಏನಿರ್ತಾರೆ ಅವರನ್ನು ನೋಡೋದಿಲ್ಲ, ತಮ್ಮವರನ್ನು ನೋಡಿಕೊಂಡು ಜೋರಾಗಿ ಕೂಗ್ತಾರೆ. ಏನಂತ ಹೇಳಿದ, ಹಿಂದೂ ಹಿಂಸಕ್ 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 ಅಂತ. ಅವರ ಮೊದಲನೇ ಭಾಷಣನೇ ಕುರಿತು ನಾವು ಈ Leela Jaalaದಲ್ಲೇ ಮಾತಾಡಿದ್ವಿ. ಅಂದರೆ ಆತನಿಗೆ ಸ್ಪಷ್ಟ ಆಗ್ಬಿಟ್ಟಿದೆ, ಹಿಂದೂಗಳು ಅಂತ ಹೇಳಿದ್ರೆ ಹಿಂಸಕರು, ಹಿಂದೂ ದ್ವೇಷ. ಈತ ಈ ಭಾರತ್ ಜೋಡೋ ತೋಡೋ ಯಾತ್ರೆ ಮಾಡಿದ್ರಲ್ಲ, ಆವಾಗಲೂ ಕೂಡ ಇದೇ ಮಾತಾಡ್ತಾ ಇದ್ರು ಅವರು, ಮೊಹಬ್ಬತ್ ಕಿ ದುಕಾನಂತೆ. ಆದರೆ ಅವರು ಆ ದುಕಾನಲ್ಲಿ ವ್ಯಾಪಾರ ಮಾಡಿದ್ದೆಲ್ಲ ಬರೀ ನಫರತ್ ಅಷ್ಟೇ. ಹಿಂದೂಗಳ ಮೇಲಿನ ದ್ವೇಷವನ್ನು ಇನ್ನಿಲ್ಲದೆ ಕೆಂಡ ಕಾರದಂಗೆ ಕಾರ್ತಾ ಇದ್ದಾರೆ. ಇದು ಅವರು ಸ್ಪಷ್ಟವಾಗಿ ನೇರ ನೇರವಾಗಿ ಎಲ್ ಒ ಪಿ ಆಗಿ ಲೋಕಸಭಾ ಸ್ಪೀಕರ್ ಸ್ಪೀಕರ್ ಎದುರುಗಡೆ ನಿಂತು ಮಾತಾಡ್ತಾರೆ ಈ ಮಾತನ್ನು. ಇದು ಅವರ ದುರ್ಬುದ್ಧಿನೋ ದುಷ್ಟ ಬುದ್ಧಿನೋ ಏನಾದರೂ ಇದ್ಕೊಳ್ಳಿ. ಅದನ್ನೇ ಇವರು ಹಿಂದೂ ಮುಸ್ಲಿಮರು ಮತ್ತೆ ಒಂದಾಗಿರಬೇಕಾದ್ರೆ ಮಂದಿರಗಳನ್ನು ಹುಡ್ಕೊಂಡು ಹೋಗಬಾರ್ದು ಮಸೀದಿಗಳಲ್ಲಿ ಅಂತ ಹೇಳ್ತಾರಲ್ಲ, ಇದು ಹೇಗೆ ಒಪ್ಕೊಳ್ಳೋದು? ಅಲ್ಲ, ಎಷ್ಟು ಸಂಶೋಧನೆ ನಡೆದಿದೆ. ಸೀತಾರಾಮ್ ಗೋಯಲ್ ಅವರದು Hindu temples what happen to them ಅಂತ ಎರಡು ವಾಲ್ಯೂಮ್ ಬಂದಿದೆ. ಅವರು ಸಿಕ್ಕಿರುವಂತಹ ದಾಖಲಾತಿಗಳು, ಮುಸಲ್ಮಾನ ಇತಿಹಾಸಕಾರರೇ ಬರೆದಿರುವಂತಹ ದಾಖಲೆಗಳು, ಅದರ ಜೊತೆ ಜೊತೆಗೆ A S I archaeological survey of India ಇದರಲ್ಲಿ ಸಿಕ್ಕಿರುವಂಥ ಎಲ್ಲ ದಾಖಲಾತಿಗಳನ್ನು ಇಟ್ಟುಕೊಂಡು ನಲವತ್ತು ಸಾವಿರ ದೇವಸ್ಥಾನಗಳು ಇಡೀ ಭಾರತದಲ್ಲಿ ಇವರು ಮುರಿದು ಹಾಕಿರೋದು, ತೊಡೆದು ಹಾಕಿರೋದು, ಒಡೆದು ಹಾಕಿರೋದು, ಭಗ್ನಗೊಳಿಸಿರೋದು, ಭಂಜನ ಮಾಡಿರೋದು ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಆ ಪುಸ್ತಕದಲ್ಲಿ ಅವರು ಎರಡು ಸಾವಿರ ದೇವಸ್ಥಾನಗಳಿಗೆ ಆ ಇದನ್ನೆಲ್ಲ ಕೊಟ್ಟಿದ್ದಾರೆ, ಯಾವುದು ದಾಖಲಾತಿಗಳನ್ನೆಲ್ಲ ಒದಗಿಸಿದ್ದಾರೆ. ನಲವತ್ತು ಸಾವಿರಕ್ಕೂ ಒದಗಿಸ್ಬೋದು, ಆದರೆ ಪ್ರಿಂಟ್ ಮಾಡೋದು ಇದು ಮಾಡೋದು ಬಹಳ ಕಷ್ಟ ಅಲ್ವೇ ಆ ದೃಷ್ಟಿಯಿಂದ. ಅಂದರೆ ಇಷ್ಟು ಸ್ಪಷ್ಟವಾದಂತಹ ಏನು ಪುರಾವೆಗಳಿರುವಾಗ, ಪ್ರಮಾಣ ಇರುವಾಗ, ಆಧಾರಗಳಿರುವಾಗ ಅದನ್ನು ಇಲ್ಲ ಅಂತ ಹೇಳಿಬಿಡೋದು ಹೇಗ್ರಿ ಸಾಧ್ಯವೇ? ರಾಹುಲ್ ಗಾಂಧಿ ನೇರ ನೇರವಾಗಿ ಹಿಂದೂ ಹಿಂಸಕ್ ಅಂತ ಹೇಳಿದ್ರೆ ಇವರು ಒಂಥರ ನಯವಾಗಿ ನೀವು ಯಾತಕ್ಕೆ ಹಿಂಸೆ ಮಾಡ್ತೀರಾ, ಸುಮ್ಮನೆ ಇದ್ಬಿಡಿ, ಅದ್ರ ಪಾಡ್ಗದು ಇದ್ಕೊಳ್ಳಿ, ಮಂದಿರಗಳ ಮಸೀದಿ ಕೆಳಗೆ ಇದ್ದರೆ ಏನು ನಿಮಗೇನು ನಷ್ಟ ಅಂತ ಒಂದು ಧ್ವನಿ ಬರುತ್ತೇನೋ ಇವ್ರ ಮಾತಲ್ಲಿ ಅಂತ ತುಂಬ ಜನಕ್ಕೆ ಅನಿಸಿದೆ. ತುಂಬ ನೋವು ಪಟ್ಕೋತಾ ಇದ್ದಾರೆ ಜನ. ಹಿಂದೂ ಸಮಾಜದ ಈ ಒಂದು ಅಭಿಪ್ರಾಯವನ್ನು ರಾಮಭದ್ರಾಚಾರ್ಯರು ಬಹಳ ತೀವ್ರವಾಗಿ, ನೇರವಾಗಿ, ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಸರಸಂಘ ಚಾಲಕರ ಅಭಿಪ್ರಾಯ ತಪ್ಪು ಅಂತ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಈ ಇತಿಹಾಸನ ನಾವು ಓದಬೇಕು, ಅದರಲ್ಲಿ ಪಾಠಗಳನ್ನು ಕಲಿಬೇಕು ಇರುವಂಥದ್ದನ್ನು, ಮತ್ತು ಆದಷ್ಟರ ಮಟ್ಟಿಗೆ ನಮ್ಮದನ್ನು ನಾವು ಉಳಿಸ್ಕೋಬೇಕು. ಬಹುಶಃ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಒಂದೇ, ಜಗತ್ತಿನಲ್ಲಿ ಎಷ್ಟೋ ದೇಶಗಳು ಇಸ್ಲಾಮಿನ ಆಕ್ರಮಣಕ್ಕೆ ತುತ್ತಾಗಿ ಪೂರ್ತಿ ತನ್ನತನವನ್ನು ಅಳಿಸ್ಕೊಂಡ್ಬಿಟ್ಟಿದೆ, ಇಲ್ಲವೇ ಇಲ್ಲ. ಇಷ್ಟು ಹೋರಾಡಿ ಸಾವಿರ ವರ್ಷಗಳು ಅವ್ರ ಜೊತೆ ಹೋರಾಡಿ ನಾವು ಇನ್ನೂ ಉಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಪುರಾತನರ, ನಮ್ಮ ಪ್ರಾಚೀನರ, ನಮ್ಮ ದೇಶದ ಪರಾಕ್ರಮಿಗಳ ಇದು ಗೇಮೆ, ಇದು ಹಿರಿಮೆ, ಇದು ಅವ್ರಿಗೆ ನಾವು ಅನ್ಯಾಯ ಮಾಡಿದ ಹಾಗತ್ತೆ ಇವತ್ತು ಸರೆಂಡರ್ ಆಗಿಬಿಟ್ರೆ ಅಂತ. ಆ ದೃಷ್ಟಿಯಿಂದಲೂ ಕೂಡ ಮಂದಿರಗಳನ್ನು ಹುಡುಕಬಾರ್ದು ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ ಅದು ಸರಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಇವಾಗ ಲೀಗಲ್ ರಿಕೋರ್ಸ್ ಇದೆ, ಯಾತಕ್ಕೆ ಮಾಡೋದಿಲ್ಲ ಇವರು ಅಲ್ವೇ? ರಾಮ, ಕೃಷ್ಣ, ಈಶ್ವರ ಈ ಮೂರು ಜನದ ದೇವಸ್ಥಾನಗಳನ್ನು ಕೂಡ ನಮಗೆ ಈ ಮೂರು ಪೂಜ್ಯ ದೈವಿ ಶಕ್ತಿಗಳ ದೇವಸ್ಥಾನಗಳನ್ನು ನಾವು ಪಡ್ಕೊಳ್ಳೋದಕ್ಕೂ ಇಷ್ಟು ಕಷ್ಟ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರ ದುಷ್ಟಶಕ್ತಿ ಎಷ್ಟಿರ್ಬೋದು, ಅದನ್ನು ಎದುರಿಸ್ಬೇಕೇ ಹೊರತು ಅದಕ್ಕೆ ಶರಣಾಗೋದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗ ನಾವು ಹೇಳ್ತಾ ಇರೋವಂಥ ವಿಷಯಗಳು ಪೂಜ್ಯ ಭಾಗವತರಿಗೆ ತಿಳಿದಿಲ್ಲ ಅಂತೇನಿಲ್ಲ, ಆದರೆ ಇದನ್ನೆಲ್ಲ ಹೀಗೆ ಯಾಕೆ ಹೇಳ್ತಾ ಇದ್ದಾರೆ, ಅಲ್ಲಿ ಮಸೀದಿಗಳನ್ನು ಸರ್ವೆ ಮಾಡಬಾರ್ದು ಅಂತ, ಅದು ನಮಗೆ ಗೊತ್ತಿಲ್ಲ ಅಷ್ಟೇ. ಅದು ಯಾಕೋ ಏನೋ ಕಾರಣ ಇರಬೇಕೇನೋ, ಅದು ನಮಗೆ ಗೊತ್ತಿಲ್ಲ. ಇನ್ನೊಂದು, ಈ ಸಂಘದವರು ಮತ್ತು ಬಿ ಜೆ ಪಿ ಒಟ್ಟು ಹಿಂದೂ ಧರ್ಮದಲ್ಲಿ ನಿಷ್ಠೆ ಇಟ್ಕೊಂಡಿರೋವಂಥವರೆಲ್ಲರೂ ಕೂಡ ಲಾಗಾಯತಿನಿಂದ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಬಂದಿದ್ದಾರೆ. ಅಂದರೆ ಅವರು ಯಾರ ವಿಚಾರದಲ್ಲೂ ಕೂಡ ಒಂದು ಅಸಮಾಧಾನವನ್ನು, ಅಸಹನೆಯನ್ನು ಬೆಳೆಸ್ಕೊಂಡಿಲ್ಲ. ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳುವಂಥವ್ರು. ಹೀಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಬರ್ತಾ ಇರೋರು ಅದ್ಯಾಕೆ ಇವಾಗ ಸರ್ವೇನೇ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ? ಅದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ವೆ ಆಗಬೇಕು. ಇತಿಹಾಸದಲ್ಲಿ ಏನೇನು ಅಕ್ರಮಗಳು ನಡೆದಿದೆ ಅನ್ನೋದು ಜನರಿಗೆ ಈಗಲಾದರೂ ಗೊತ್ತಾಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ರಾಹುಲ್ ಗಾಂಧಿ ಯಾತಕ್ಕೆ ಹಿಂದೂ ದ್ವೇಷವನ್ನು ಮತ್ತೆ ಮತ್ತೆ ಒತ್ತಿ ಒತ್ತಿ ಸಮಾಜದಲ್ಲಿ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸ್ಪಷ್ಟ ಇದೆ. ಅವ್ರು ಗೆದ್ದು ಬಂದಿರೋದು ಎಲ್ಲಿಂದ? ವಯನಾಡಿಂದ. ಯಾವಾಗ ಮೊದಲು ಉತ್ತರ ಪ್ರದೇಶದಲ್ಲಿ ಅವ್ರು ಬೇಳೆ ಬೇಯಲಿಲ್ವೋ ಅವ್ರು ನೇರ ಹೋಗಿದ್ದು ಕೇರಳಕ್ಕೆ. ಕೇರಳ ಏನು ಈಗಾಗಲೇ ಇಸ್ಲಾಮಿಕ್ ಸ್ಟೇಟ್ ಆಗಿಬಿಟ್ಟಿದೆ. ರಾಹುಲ್ ಗಾಂಧಿ ಅವ್ರದ್ದು ಕೂಡ ಮುಸಲ್ಮಾನ ಬೇರುಗಳಿರೋದು. ಬೇಕಾದಷ್ಟು ವಿಡಿಯೋಗಳು ಬಂದಿದೆ, ಅವ್ರು ಹೇಗೆ ಮುಸಲ್ಮಾನರಾಗಿ ನಡ್ಕೊಳ್ತಾ ಇದ್ದಾರೆ, ಕ್ರಿಶ್ಚಿಯನ್ರಾಗಿ ನಡ್ಕೊಳ್ತಾ ಇದ್ದಾರೆ ಅಂತ. ಅವ್ರಿಗೆ ಹಿಂದೂಗಳಿಗೂ ಸಂಬಂಧವೇ ಇಲ್ಲ. ಅವ್ರಿಗೆ ಹಿಂದೂಗಳು ಬೇಕಾಗಿರೋದು ಒಂದೇ ಒಂದು, ಏನಕ್ಕೆ ಅಂತ ಹೇಳಿದ್ರೆ ಬೈಯೋದಕ್ಕೆ, ದ್ವೇಷ ಮಾಡೋದಕ್ಕೆ. ಇದೇ ಮುಖ್ಯವಾದಂಥ ವಿಚಾರ. ಅದರಿಂದ ರಾಹುಲ್ ಗಾಂಧಿ ಹೇಳೋವಂತಹ ಅಭಿಪ್ರಾಯನ ನಮ್ಮವರು ಯಾರು ಯಾರೂ ಕೂಡ ನಿಜವಾಗ್ಲೂ ಯೋಚನೆ ಮಾಡೋವಂಥವ್ರು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಪೂಜ್ಯ ಭಾಗವತರು ಇನ್ನೊಂದು ಮಾತನ್ನು ಕೂಡ ಹಿಂದೆ ಹೇಳಿದರು. ಇವಾಗ ನಮ್ಮ ದೇಶದಲ್ಲಿ ಈ ಜನಸಂಖ್ಯೆ ಅನ್ನೋದು ಹುಚ್ಚುಚ್ಚಾಗಿ ಬೆಳೀತಾ ಇದೆ. ಈಗ ಒನ್ ಫಾರ್ಟಿ ಕ್ರೋರ್ಸ್ ಅಂತ ಹೇಳ್ತಾ ಇದ್ವಿ, ನೂರ ನಲ್ವತ್ತು ಕೋಟಿ ಹೋಗಿ ನೂರೈವತ್ತು ಕೋಟಿಗೆ ಇನ್ನೇನು ಬಂದ್ಬಿಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅವರು ಒಂದು ವಿಚಾರವನ್ನು ಹೇಳಿದ್ರು. ಅದು ಅಸಮತೋಲನವೂ ಜಾಸ್ತಿ ಆಗ್ತಾ ಇದೆ, ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅವರಂತೂ ನಮ್ಮ ಸಂಖ್ಯೆ ಜಾಸ್ತಿ ಆಗುತ್ತೆ, ನಾವು ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡ್ತೀವಿ ಅಂತ ಒಂಥರ ತಂತ್ರ ಕುತಂತ್ರಗಳು ಏನೇನಿದೆಯೋ ಎಲ್ಲವನ್ನೂ ಬಳಸ್ತಾ ಇದ್ದಾರೆ. ಅವರು ಬಹಳ ಸ್ಟ್ರಾಟಜಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಸಾಮಾನ್ಯರಿಂದ ಹಿಡಿದು ಅವರ ದೊಡ್ಡ ದೊಡ್ಡ ನಾಯಕರವರೆಗೂ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಹೋರಾಟ, ಹಾರಾಟ, ಚೀರಾಟ ಅದು ಏನೇನು ಮಾಡಬೇಕೋ ಎಲ್ಲನೂ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ. ಪೂಜ್ಯ ಭಾಗವತರು ಇದನ್ನು ಗಮನಿಸಿಯೋ ಏನೋ, ಹಿಂದೂಗಳು ಕೂಡ ಇನ್ಮೇಲೆ ದಂಪತಿಗಳು ಮೂರು ಮಕ್ಕಳನ್ನು ಮಾಡ್ಕೋಬೇಕು, ಸಂಸಾರದಲ್ಲಿ ಮೂರು ಮಕ್ಕಳಿರಬೇಕು ಅಂತ ಹೇಳ್ತಾರೆ. ಆದರೆ ಇದು ಹೇಳೋದು ಸುಲಭ. ವಸ್ತುತಃ ನಮ್ಮ ದೇಶದಲ್ಲಿ ಇದನ್ನು ಅಳವಡಿಸ್ಕೊಳ್ಳೋದು ಹಿಂದೂಗಳಿಗೆ ತುಂಬ ಕಷ್ಟ ಆಗಿದೆ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಹಿಂದೂಗಳ ಇದು ಹೇಗಿದೆ ಅಂತ ಹೇಳಿದ್ರೆ, ಸಾಮಾನ್ಯ ಹಿಂದೂಗಳ ಒಂದು ಆರ್ಥಿಕ ಪರಿಸ್ಥಿತಿ, ಅವರು ಮೂರು ಮಕ್ಕಳನ್ನು ಬೆಳೆಸಿ ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ತಾವು ಉಂಡು ಉಟ್ಟು ಮನೆ ಮಾಡ್ಕೊಳ್ಳೋ ಅಂತಹ ಪರಿಸ್ಥಿತಿಲಿ ಇಲ್ಲವೇ ಇಲ್ಲ. ಒಂದು ಮಗುವನ್ನ ಅವರು ಶಾಲೆಗೆ ಕಳಿಸ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಅವರು ಡೊನೇಷನ್ ಕೊಡಬೇಕಾಗತ್ತೆ, ದಾನಗಳನ್ನು ಕೊಡಬೇಕಾಗತ್ತೆ. ಅದು ಸಾಧ್ಯವೇ ಇಲ್ಲ. ಅದರಿಂದ ನಾನು ಏನೇ ಹೇಳ್ತೀನಿ ಅಂದರೆ, ಇನ್ನೊಂದು, ಈ ಮುಸಲ್ಮಾನರ ಸಂಖ್ಯೆ ಕಮ್ಮಿ ಆಗಬೇಕು, ಒಟ್ಟಾರೆ ಜನಸಂಖ್ಯೆ ಕಮ್ಮಿ ಆಗಬೇಕು ಅನ್ನೋದು ನಿಜವಾದ ಉದ್ದೇಶ ಆಗಿರಬೇಕು. ಹಿಂದೂಗಳದ್ದು ಕಮ್ಮಿ ಆಗಬೇಕು, ಅವ್ರದ್ದು ಕಮ್ಮಿ ಆಗಬೇಕು. ಆದರೆ ಅವರ ಪರ್ಸೆಂಟೇಜ್ ಇದೆಯಲ್ಲ, ರೇಟ್ ಆಫ್ ಗ್ರೋತ್, ಅದು ಬಹಳ ದೊಡ್ಡದಾಗಿದೆ. ಅದನ್ನು ಕಮ್ಮಿ ಮಾಡ್ಕೊಳ್ಳಿ ಅಂತ ಯಾರಿಗೂ ಹೇಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಇವರು ಅವ್ರ ಬಗ್ಗೆ ಮಾತೇ ಆಡೋದಿಲ್ಲ. ಅದು ಯಾಕೆ ಅಂತ ಗೊತ್ತಾಗೋದಿಲ್ಲ. ಹೀಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಬರ್ತಾ ಇರೋರು ಅದ್ಯಾಕೆ ಇವಾಗ ಸರ್ವೇನೇ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ? ಅದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ವೆ ಆಗಬೇಕು. ಇತಿಹಾಸದಲ್ಲಿ ಏನೇನು ಅಕ್ರಮಗಳು ನಡೆದಿದೆ ಅನ್ನೋದು ಜನರಿಗೆ ಈಗಲಾದರೂ ಗೊತ್ತಾಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ.